ವಿ ಪಿ ಮೀಡಿಯಾ ಮಾಸ್ಟರ್ ಕ್ರಿಯೇಷನ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುರಿ ಕಾವಲುಗಾರರಿಗೆ ಬಂದೂಕು ತರಬೇತಿ ಆಯೋಜಿಸಲಾಗಿದೆ. ಇದು ಬಾಗಲಕೋಟೆಯ ಪೊಲೀಸರಿಂದ ವಿನೂತನ ಪ್ರಯತ್ನವಾಗಿದೆ. ಇದು ಇತಿಹಾಸದಲ್ಲೇ ಮೊಟ್ಟ ಮೊದಲ ತರಬೇತಿಯಾಗಿರುತ್ತದೆ. ಯಾವ ಜಿಲ್ಲೆದವರಿಗೆ ಆದ್ಯತೆ ಇದೆ, ಯಾವ ಕಾರಣಕ್ಕಾಗಿ, ಎಷ್ಟು ಜನಕ್ಕೆ ತರಬೇತಿಯನ್ನು ನೀಡಲಾಗುತ್ತದೆ, ಅರ್ಜಿ ಸಲ್ಲಿಸುವುದು ಹೇಗೆ, ಇದರಿಂದ ಈ ಕುರಿ ಕಾವಲುಗಾರರಿಗೆ ಉಪಯೋಗವೇನು ಎಂಬ ಮಾಹಿತಿಯನ್ನು ನೋಡೋಣ ಬನ್ನಿ. ಯಾವ ಕಾರಣಕ್ಕಾಗಿ? ಕುರಿ ಕಾವಲುಗಾರರ ಆತ್ಮರಕ್ಷಣೆಗಾಗಿ ಮತ್ತು ಕುರಿಗಳ ರಕ್ಷಣೆಗಾಗಿ ಈ ಯೋಜನೆಯನ್ನು ಹೊರಡಿಸಿದ್ದಾರೆ. ಕುರಿಗಳನ್ನು ಕಳ್ಳತನ ಮಾಡುವುದು ಸರ್ವೇ ಸಾಮಾನ್ಯವಾಗಿದೆ. ಇದೇ ರೀತಿ ಎರಡು ತಿಂಗಳುಗಳ ಹಿಂದೆ ಬಾದಾಮಿ ತಾಲೂಕಿನ ಉಗಲವಾಟದಲ್ಲಿ ಕುರಿಗಳ ಕಳ್ಳತನಕ್ಕೆ ಬಂದಿದ್ದ ಕಳ್ಳರು ಕುರಿಗಳ ಕಳ್ಳತನಕ್ಕೆ ಮುಂದಾಗಿದ್ದರು. ಆದರೆ ಕುರಿ ಕಾವಲುಗಾರನಾದ ಶರಣಪ್ಪ ಜನಕಟ್ಟಿ ಅವರು ತಡೆಯಲು ಮುಂದಾಗಿದ್ದರು. ಆದರೆ ಅವನನ್ನು ಬರ್ಬರವಾಗಿ ಹತ್ಯೆ ಮಾಡಿ ಅಲ್ಲಿ ಇದ್ದಂಥ ಕುರಿಗಳನ್ನು ತೆಗೆದುಕೊಂಡು ಹೋಗಿದ್ದರು. ಇದನ್ನು ನೋಡಿ ಕುರಿ ಕಾವಲುಗಾರರು ಬೆಚ್ಚಿ ಬಿದ್ದಿದ್ದರು. ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂಥ ಸಂಗತಿಯಾಗಿತ್ತು. ಆದರೆ ಕರ್ನಾಟಕ ಸರ್ಕಾರದ ಪೊಲೀಸರು ಆ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಇದರಿಂದ ಸರ್ಕಾರದ ಮುಂದೆ ಪ್ರತಿಭಟನೆಯನ್ನು ಮಾಡಿದರು. ಅದಕ್ಕಾಗಿ ಸರ್ಕಾರ ಈ ಕುರಿ ಕಾವಲುಗಾರರ ಆತ್ಮರಕ್ಷಣೆಗಾಗಿ ಬಂದೂಕಿನ ತರಬೇತಿಯ ಕ್ರಮವನ್ನು ಮುನ್ ಕ್ರಮಕ್ಕೆ ಮುಂದಾಗಿತ್ತು. ಕುರಿ ಕಾವಲುಗಾರರ ಆತ್ಮರಕ್ಷಣೆಗಾಗಿ ತರಬು ತರಬೇತಿ ಆಯೋಜಿಸಲಾಗಿದೆ. ಇತ್ತೀಚೆಗೆ ಬಾಗಲಕೋಟೆಯ ವೈ ಅಮರನಾಥ್ ರೆಡ್ಡಿಯವರು ಪೊಲೀಸ್ ಇಲಾಖೆಯಲ್ಲಿ ಎಸ್ ಪಿ ಆಗಿದ್ದಾರೆ. ಅವರು ಆರು ದಿನದ ತರಬೇತಿ ಅವಧಿಯಲ್ಲಿ ಸಂಪೂರ್ಣ ಮಾಹಿತಿ, ಬಂದೂಕು ಬಳಕೆಯ ದೈಹಿಕ ತರಬೇತಿ ನೀಡಲಾಗುತ್ತದೆ. ಅದೇ ರೀತಿಯಾಗಿ ಯಾವ ಜಿಲ್ಲೆದವರಿಗೆ ಆದ್ಯತೆ ಇದೆ? ಈ ಬಂದೂಕಿನ ತರಬೇತಿ ಕುರಿ ಕಾವಲುಗಾರರಿಗೆ ಮೊಟ್ಟ ಮೊದಲು ಯಾವ ಜಿಲ್ಲೆದವರಿಗೆ ಆದ್ಯತೆಯನ್ನು ನೀಡಲಾಗುತ್ತದೆ? ಬಾದಾಮಿ, ಬೀಳಗಿ, ಬಾಗಲಕೋಟೆ ತಾಲೂಕುಗಳಿಗೆ ಅವಕಾಶವಿದೆ. ಎಷ್ಟು ಜನರಿಗೆ ತರಬೇತಿ ಕೊಡುತ್ತಾರೆ?
ಎಷ್ಟು ಜನರಿಗೆ ತರಬೇತಿ ಕೊಡ್ತಾರೆ ಅಂದರೆ ಎರಡುನೂರು ಜನರಿಗೆ ಪೊಲೀಸರಿಂದ ಬಂದೂಕು ತರಬೇತಿಯನ್ನು ನೀಡಲಾಗುವುದು. ಕೇವಲ ಎರಡುನೂರು ಜನರಿಗೆ ಮಾತ್ರ ಅವಕಾಶವಿದೆ. ವಯೋಮಿತಿ ಎಷ್ಟು? ಈ ಕುರಿ ಕಾವಲುಗಾರರಿಗೆ ವಯೋಮಿತಿ ಸಹ ಇರುತ್ತದೆ. ಹದಿನೆಂಟು ವರ್ಷ ಮೇಲ್ಪಟ್ಟವಾಗಿರಬೇಕು. ಎರಡನೆಯದಾಗಿ ಅರವತ್ತು ವರ್ಷದ ಕೆಳಗಿನವರಾಗಿರಬೇಕು. ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಯಾವುದೇ ರೀತಿಯ ಅಪರಾಧದಲ್ಲಿ ಕೇಸ್ ಆಗಿರಬಾರದು. ಅಂದರೆ ಯಾವುದೇ ರೀತಿಯ ಅಪರಾಧದಲ್ಲಿ ಅವನು ಭಾಗಿಯಾಗಿರಬಾರದು, ಅವನ ಮೇಲೆ ಯಾವುದೇ ಅಪರಾಧವಿರಬಾರದು. ಆ ವ್ಯಕ್ತಿಗೆ ಮಾತ್ರ ಈ ಪ್ರಮಾಣ ಪತ್ರ ಮತ್ತು ತರಬೇತಿ ಸಿಗಲಾಗುವುದು. ತರಬೇತಿ ಪ್ರಾರಂಭದ ದಿನಾಂಕ ಯಾವಾಗ, ಇದನ್ನು ಎಲ್ಲಿ ನಡೆಸುತ್ತಾರೆ ಎಂಬುದು ನೋಡೋಣ ಬನ್ನಿ. ಏಪ್ರಿಲ್ ಏಳರಿಂದ ಏಪ್ರಿಲ್ ಹದಿಮೂರರವರೆಗೆ ತರಬೇತಿಯನ್ನು ನೀಡಲಾಗುವುದು ಮತ್ತು ಅದರೊಂದಿಗೆ ಪ್ರಮಾಣ ಪತ್ರವನ್ನು ಪ್ರಮಾಣ ಪತ್ರವನ್ನು ಸಹ ಕೊಡ್ತಾರೆ. ಅರ್ಜಿ ಸಲ್ಲಿಸುವುದು ಹೇಗೆ? ಏಪ್ರಿಲ್ ಐದನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತದೆ. ಬಾಗಲಕೋಟೆ ಪೊಲೀಸ್ ಇಲಾಖೆಗೆ ಹೋಗಿ ಭೇಟಿ ಕೊಡಬೇಕು. ಗುರುತಿನ ಚೀಟಿ ಯಾವುದಾದರೂ ಒಂದು Aadhaar card, PAN card, voter I voter I D ಯಾವುದಾದರೂ ಒಂದು ಗುರುತಿನ ಚೀಟಿಯನ್ನು ಒಯ್ಯಬೇಕಾಗುತ್ತದೆ. ಮೂರು ಭಾವಚಿತ್ರ ಕಡ್ಡಾಯವಾಗಿರುತ್ತದೆ. ಏಪ್ರಿಲ್ ಐದರ ಒಳಗೆ ಅರ್ಜಿ ಸಲ್ಲಿಸಿ, ಕೊನೆಯ ದಿನಾಂಕವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಅವರು ಮೊಬೈಲ್ ನಂಬರ್ಗಳನ್ನು ಕೊಟ್ಟಿದ್ದಾರೆ. Nine four eight zero eight zero three nine zero six. ಇನ್ನೊಂದು ನೋಡಿ, nine four eight zero eight zero three nine three seven. ಈ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ ಅವರನ್ನು ಸಂಪರ್ಕಿಸಿ. ಮತ್ತು ಕುರಿ ಕಾವಲುಗಾರರಿಗೆ ನನ್ನ ನನ್ನ ಕಡೆಯಿಂದ ಒಂದು ಕಿವಿ ಮಾತು: ನಿಮ್ಮ ಆತ್ಮರಕ್ಷಣೆಗಾಗಿ ಮಾತ್ರ ಆ ಬಂದೂಕನ್ನು ಬಳಸಿ, ಬೇರೆಯವರ ಜೀವಕ್ಕಾಗಿ ಅಲ್ಲ. ಯಾವುದೇ ರೀತಿಯ ಬೇರೆಯವರ ಮೇಲೆ ಆ ಬಂದೂಕಿನಿಂದ ಜೀವಹಾನಿಯನ್ನು ಉಂಟು ಮಾಡಿದರೆ ಕರ್ನಾಟಕ ಸರ್ಕಾರದಿಂದ ಕಠಿಣ ಕ್ರಮಗಳನ್ನು ನೀವು ಅನುಭವಿಸಬೇಕಾಗುತ್ತದೆ. ಎಚ್ಚರಿಕೆ ಇರಲಿ. ಅದೇ ರೀತಿಯಾಗಿ ನಮ್ಮ ಚಾನಲ್ನಿಂದ ಯಾವುದೇ ಜಾಬ್ಸ್ ಆಗಲಿ, ಯಾವುದೇ ನೋಟಿಫಿಕೇಷನ್ಸ್ ಆಗಲಿ, ಯಾವುದೇ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳಲು ಇಚ್ಛಿಸುತ್ತೇನೆ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದಗಳು. Thank you.